ಬೆಂಗಳೂರಿನಲ್ಲಿ ಮಹಾ ಮಳೆಗೆ ಮೊದಲ ಬಲಿಯಾಗಿದೆ. 31 ವರ್ಷದ ಶಶಿಕಲಾ ಸಾವಿಗೀಡಾಗಿದ್ದಾರೆ. ಗೋಡೆ ಕುಸಿದು ಈ ಸಾವು ಸಂಭವಿಸಿದೆ ಅನ್ನುವಂತ ಮಾಹಿತಿ ಇದೆ. ಹೌದು, ಬೆಂಗಳೂರಿನ ಮಹಾಮಳೆಗೆ ಮೊದಲ ಬಲಿಯಾಗಿದೆ. 31 ವರ್ಷದ ಶಶಿಕಲಾ ಮಳೆಗೆ ಬಲಿಯಾದ ಆ ಮಹಿಳೆ ಮಹದೇವಪುರದ ಚನ್ನಸಂದ್ರದ ನಿವಾಸಿ ಅನ್ನೋದು ಸದ್ಯಕ್ಕಿರುವಂತಹ ಮಾಹಿತಿ. ಕಾಂಪೌಂಡ್ನ ಆ ಗೋಡೆ ಕುಸಿದು ಶಶಿಕಲಾ ಸಾವಿಗೀಡಾಗಿದ್ದಾರೆ. ವೈಟ್ ಫೀಲ್ಡ್ನಲ್ಲಿ ಗೋಡೆ ಕುಸಿದು ಈ ದುರ್ಮರಣ ಸಂಭವಿಸಿದೆ. ಗೋಡೆ ನೆನೆದು ಶಶಿಕಲಾ ಮೇಲೆ ಬಿದ್ದಿದೆ ಅನ್ನುವಂತ ಮಾಹಿತಿ ಇದೆ. ಮಹದೇವಪುರ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ. ನೋಡಿ, ಐಝಡ್ ಕಂಪನಿಯಲ್ಲಿ ಹೌಸ್ ಕೀಪಿಂಗ್ ಕೆಲಸಕ್ಕೆ ಹೋದಾಗ ನಡೆದಿರುವಂತಹ ಘಟನೆ ಇದು. ಈ ವೇಳೆ ಕೆಲಸದ ಸ್ಥಳದಲ್ಲಿದ್ದ ಕಾಂಪೌಂಡ್ನ ಗೋಡೆ ಕುಸಿದು ಶಶಿಕಲಾ ಸಾವಿಗೀಡಾಗಿದ್ದಾರೆ. ಇಡೀ ರಾತ್ರಿ ಮಳೆಗೆ ಗೋಡೆ ನೆನೆದಿದ್ದ ಪರಿಣಾಮ ಗೋಡೆ ಬಿದ್ದಿರುವ ಶಂಕೆ ವ್ಯಕ್ತವಾಗಿದೆ. ಇನ್ನು ಈ ವೇಳೆ ಸ್ಥಳದಲ್ಲೇ ಶಶಿಕಲಾ ಸಾವಿಗೀಡಾಗಿದ್ದಾರೆ. ಇನ್ನು ಇಬ್ಬರು ಸಣ್ಣ ಸಣ್ಣ ಮಕ್ಕಳನ್ನ ಹೊಂದಿದ್ದಾರೆ ಶಶಿಕಲಾ ಅನ್ನುವಂಥ ಮಾಹಿತಿ ಇದೆ. ಗಂಡ ಕೂಡ ಕೂಲಿ ಕೆಲಸವನ್ನ ಮಾಡ್ತಿದ್ರು ಅನ್ನುವಂಥ ಮಾಹಿತಿ ಇದೆ. ಶಹಾಪುರ ಮೂಲದವರು ಅನ್ನೋದು ಸದ್ಯಕ್ಕಿರುವಂತಹ ಮಾಹಿತಿ. ನೋಡಿ, ಆ ಮಹದೇವಪುರದ ದೃಶ್ಯಾವಳಿಯನ್ನ ನೀವು ಇಲ್ಲಿ ಗಮನಿಸ್ತಾ ಇದ್ದೀರಿ. ಐಝಡ್ ಕಂಪನಿಯಲ್ಲಿ ಹೌಸ್ ಕೀಪಿಂಗ್ ಆಗಿ ಕೆಲಸವನ್ನ ನಿರ್ವಹಿಸ್ತಾ ಇರ್ತಾರೆ ಶಶಿಕಲಾ. ರಾತ್ರಿ ಇಡೀ ಬಂದಂತಹ ಮಳೆಗೆ ಆ ಗೋಡೆ ಏನಿದೆ, ಆ ಕಾಂಪೌಂಡ್ನ ಗೋಡೆ ನೆಂದು ಹೋಗ್ಬಿಟ್ಟಿದೆ. ಬೆಳಗ್ಗೆ ಕೆಲಸಕ್ಕೆ ಬಂದ ಸಂದರ್ಭದಲ್ಲಿ ಆ ಗೋಡೆ ಕುಸಿದ ಪರಿಣಾಮ ಶಶಿಕಲಾ ಸಾವಿಗೀಡಾಗಿದ್ದಾರೆ. ಇನ್ನು ಶಶಿಕಲಾ ಅವರ ಬಗ್ಗೆ ನಾವು ನೋಡ್ತಾ ಹೋಗೋದಾದ್ರೆ ಇಬ್ಬರು ಪುಟ್ಟ ಪುಟ್ಟ ಮಕ್ಕಳಿದ್ದಾರೆ ಅನ್ನೋದು ಸದ್ಯಕ್ಕಿರುವಂತಹ ಮಾಹಿತಿ. ಜೊತೆಗೆ ಗಂಡ ಕೂಡ ಕೂಲಿ ಕೆಲಸವನ್ನ ನಿರ್ವಹಿಸ್ತಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ರೈಟ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡ್ತಾರೆ. ವಿಶ್ವ, ಬೆಂಗಳೂರಿನ ಮಹಾಮಳೆಗೆ ಮೊದಲ ಬಲಿಯಾಗಿದೆ, ಯಾವಾಗಾಗಿದ್ದು ಘಟನೆ, ಸದ್ಯಕ್ಕೆ ಏನೆಲ್ಲ ಇನ್ಪುಟ್ಸ್ ಲಭ್ಯವಾಗ್ತಾ ಇದೆ?
SDB ಬೆಂಗಳೂರಿನಲ್ಲಿ ಸುರಿದಂತಹ ಮಹಾಮಳೆ ಏನಿದೆ, ಈಗ ಒಂದು ಜೀವವನ್ನ ಅದು ಬಲಿ ತೆಗೆದುಕೊಂಡಿರುವಂತದ್ದು. ಹೌಸ್ ಕೀಪಿಂಗ್ ಕೆಲಸ ಮಾಡ್ತಾ ಇದ್ದಂತಹ ಶಶಿಕಲಾ 31 ವರ್ಷದವರು ಏನಿದ್ದಾರೆ, ಅವರು ಎಂದಿನಂತೆ ಇವತ್ತು ಬೆಳಗ್ಗೆನೂ ಕೂಡ ಕೆಲಸಕ್ಕೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಅಲ್ಲೇ ಪಕ್ಕದಲ್ಲಿ, ಅಂದ್ರೆ ಆಕೆ ಹೌಸ್ ಕೀಪಿಂಗ್ ಕೆಲಸ ಮಾಡುವಂತಹ ಒಂದು ಜಾಗ ಏನಿದೆ, ಆ ಜಾಗದ ಪಕ್ಕದಲ್ಲೇ ಒಂದು ದೊಡ್ಡ ಗೋಡೆ ಕೂಡ ಇರುತ್ತೆ. ಅಲ್ಲಿ ಆ ಗುಂಡಿ ಕೂಡ ತೋಡಲಾಗಿರುತ್ತೆ. ಆ ಸಂದರ್ಭದಲ್ಲಿ ಅಲ್ಲಿ ಇದ್ದಂತಹ ಪರಿಕರಗಳನ್ನ ತೆಗೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಏಕಾಏಕಿ ಗೋಡೆ ಕುಸಿದು ಬಿದ್ದಿರುವಂತದ್ದು. ಇನ್ನು ಆಕೆಯ ಮೇಲೆ ಆ ಗೋಡೆ ಏನ್ ಧರಾಶಾಹಿ ಆಯ್ತಲ್ಲ, ಸ್ಥಳದಲ್ಲಿ ಆಕೆ ಗಂಭೀರವಾಗಿ ಗಾಯಗೊಂಡು ಮೃತಪಟ್ಟಿರುವಂತದ್ದು. ಇನ್ನು ಮಹದೇವಪುರದ ಚನ್ನಸಂದ್ರ ಬಳಿ ಒಂದು ಇವತ್ತು ಬೆಳಗ್ಗೆ ಘಟನೆ ನಡೆದಿರುವಂತದ್ದು. ನಿನ್ನೆಯಿಂದಲೂ ಕೂಡ ಮಳೆಯಿಂದಾಗಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿತ್ತು. ವಾಹನ ಸವಾರರು ಕೂಡ ಪರದಾಡ್ತಾ ಇದ್ರು. ಅಲ್ಲಲ್ಲಿ ಅಲ್ಲಲ್ಲಿ ಆ ಮನೆಗಳು ಕೂಡ ಕುಸಿದು ಬಿದ್ದಿದ್ವು. ಇಷ್ಟೆಲ್ಲದರ ನಡುವೆನೂ ಕೂಡ ಆ ಒಂದು ಪ್ರಾಣಾಯಕ್ಕೆ ಹೋಗಿರುವಂತದ್ದು ಯಾದಗಿರಿ ಜಿಲ್ಲೆಯ ಶಹಾಪುರ ಮೂಲದವರು ಇವರು, ಶಶಿಕಲಾ ಅವರು. ಗಂಡ ಕೂಡ ಕೂಲಿ ಕೆಲಸ ಮಾಡ್ಕೊಂಡಿರ್ತಾನೆ. ಅದಾದ್ಮೇಲೆ ಇಬ್ರು ಕೂಡ ಆ ಮಕ್ಕಳು ಕೂಡ ಇರ್ತಾರೆ ಇವ್ರಿಗೆ. ಇನ್ನು ಈ ಒಂದು ಘಟನೆ ನಡೆದ ನಂತರ ಇನ್ನು ಇಬ್ರು ಸಣ್ಣ ಸಣ್ಣ ಮಕ್ಕಳನ್ನು ಕೂಡ ಇವರು ಬಿಟ್ಟು ಕೂಲಿ ಕೆಲಸ ಮಾಡ್ಕೊಂಡು ಜೀವನವನ್ನ ಮಾಡ್ತಾ ಇದ್ರು. ಉತ್ತರ ಕರ್ನಾಟಕದಿಂದ ಬಂದು ಇಲ್ಲಿ ಬದುಕನ್ನ ಕಟ್ಕೊಂಡಿದ್ರು. ಆದ್ರೆ ಈ ಮಳೆ ತಂದಂತಹ ದುರಂತ ಏನಿದೆ, ಈ ಗೋಡೆ ಆಗಾಗ್ಲೇ ನಿನ್ನೆ ರಾತ್ರಿಯಿಂದಲೂ ಬಂದಂತಹ ಮಳೆಯಿಂದಾಗಿ ತುಂಬಾ ಅದು ನೆನ್ಕೊಂಡಿತ್ತು, ಅಂದ್ರೆ ಶಿಥಿಲಗೊಳ್ಳುವಂತಹ ಒಂದು ಸಂದರ್ಭ ಕೂಡ ಇತ್ತು. ಆದ್ರೆ ಶಶಿಕಲಾ ಇದನ್ನ ಗಮನಿಸಿರ್ಲಿಲ್ಲ. ಹೀಗಾಗಿ ಯಾವಾಗಲ್ಲಿ ಗೋಡೆ ಬಳಿ ಹೋದ್ರೋ ಅದು ಗೋಡೆ ಸಂಪೂರ್ಣವಾಗಿ ಇವರ ಮೇಲೇನೆ ಕುಸಿದು ಬಿದ್ದಿರುವಂತದ್ದು. ಹೀಗಾಗಿನೇ ಸ್ಥಳದಲ್ಲೇ ಮೃತಪಡ್ತಾರೆ. ಸದ್ಯಕ್ಕೆ ಸ್ಥಳೀಯ ಪೊಲೀಸರಾಗಿರ್ಬೋದು, ಅಗ್ನಿಶಾಮಕ ಸಿಬ್ಬಂದಿ ಆಗಿರ್ಬೋದು, ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೂ ಕೂಡ ರವಾನೆ ಮಾಡಲಾಗಿದೆ. ಮತ್ತು ಈ ಮೃತರ ಕುಟುಂಬಸ್ಥರ ಆಕ್ರಂದನ ಕೂಡ ಮುಗಿಲು ಮುಟ್ಟುವಂಥದ್ದು. ಒಟ್ಟಾರೆಯಾಗಿ ಈ ಬೆಂಗಳೂರಿಗೆ ಸುರಿದಂತಹ ಏನು ಮಹಾಮಳೆ ಏನಿದೆ ಅದೀಗ ಒಂದು ಜೀವವನ್ನು ಬಲಿ ಪಡೆದುಕೊಂಡಿರುವಂತದ್ದು. ಮತ್ತು ಏನು ಪುಟ್ಟ ಪುಟ್ಟ ಮಕ್ಕಳಿದ್ರು ಅವರ ಒಂದು ತಾಯಿಯನ್ನು ಕೂಡ ಕಿತ್ಕೊಂಡಿರುವಂತದ್ದು ಮಳೆ. ಸದ್ಯಕ್ಕಂತೂ ಮರಣೋತ್ತರ ಪರೀಕ್ಷೆ ನಂತರ ಮೃತದೇಹವನ್ನು ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಗುತ್ತೆ.
ರೈಟ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ವಿಶ್ವನಾಥ್.
ಫುಲ್ ಕುಸಿದು ಬಿದ್ದಿದ್ರೆ ಫುಲ್ಲು ಅಲ್ಲಿಂದ ಅಪ್ಪು ಫುಲ್ ಕುಸಿದು ಬಿದ್ದಿದ್ರೆ ಫುಲ್ಲು ಅಲ್ಲಿಂದ ಫುಲ್ ಕುಸಿದು ಬಿದ್ದಿದ್ರೆ ಫುಲ್ಲು ಅಲ್ಲಿಂದ.
ಭಾರಿ ಮಳೆಗೆ ಬೆಂಗಳೂರಿನ ಜನರ ಪರಿಸ್ಥಿತಿ ಅಯೋಮಯ ಆಗಿದೆ. ಬಡ ಜನರ ಪರಿಸ್ಥಿತಿಯಂತೂ ಹೇಳೋರು ಇಲ್ಲ ಕೇಳೋರು ಇಲ್ಲ ಅನ್ನುವಂತಾಗಿದೆ. ಹೌದು, ಭಾರಿ ಮಳೆಗೆ ಹೇಳತ್ತಿರೋದು ಬಡ ಜನರ ನೋವಿನ ಕಥೆ. ಸುಮಾರು 200ಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿದೆ. ಒಂದೇ ರಸ್ತೆಯಲ್ಲಿ 200ಕ್ಕೂ ಹೆಚ್ಚು ಮನೆಗಳು ಜಲಾವೃತಗೊಂಡಿದ್ದಾವೆ. ಫುಡ್ ಡೆಲಿವರಿ ಬಾಯ್ಸ್ ಮನೆಗಳು ಕೂಡ ಜಲಾವೃತ. ಸಿಲಿಂಡರ್, ಸೋಫಾ, ಮಂಚ, ಪುಸ್ತಕ ಪ್ರತಿಯೊಂದು ಕೂಡ ನೀರು ಪಾಲು. ಮಂಚದಿಂದ ಕೆಳಗೆ ಇಳಿಯಲಾರದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. 2ರಿಂದ 3, 3ರಿಂದ 4 ಅಡಿ ನೀರು ನಿಂತ್ಕೊಂಡ್ಬಿಟ್ರೆ ಕಥೆ ಏನು ನೋಡಿ. ಬೆಂಗಳೂರಿನ ಸದ್ಯದ ಪರಿಸ್ಥಿತಿ ಅಂದರೆ ರಸ್ತೆಗಳೇ ಇಲ್ಲ, ಗುಂಡಿ, ಅದ್ರ ಮೇಲೆ ಮಳೆ, ಮಳೆ ನೀರು ಹಿಂಗೆ ನಿಂತ್ಕೊಂಡ್ಬಿಟ್ರೆ ದ್ವಿಚಕ್ರ ವಾಹನಗಳಿರ್ಬೋದು, ಕಾರ್ಗಳಿರ್ಬೋದು, ಎಲ್ಲವೂ ಕೂಡ ಜಲಾವೃತವಾಗ್ತಿದ್ದಾವೆ. ಇನ್ನು ಮನೆಗಳಿಗೆ ನೀರು ನುಗ್ಗುವಂತಹ ಒಂದು ಪರಿಸ್ಥಿತಿ ಹೀಗೇಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಮನೆಗಳಿಗೆ ನೀರು ನುಗ್ಗಿಬಿಟ್ರೆ ಯಾರೂ ಕೂಡ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ ಅಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಜೊತೆಗೆ ನೋಡಿ, 2015, 16, 17 ಅಂದ ಸಂದರ್ಭದಲ್ಲಿ 17ರ ನಂತರ ಈ ರೀತಿ ಮನೆಗಳಿಗೆ ನೀರು ನುಗ್ತಾ ಇದೆ ಅಂತ ಹಲವರು ಆಪಾದನೆಯನ್ನು ಮಾಡ್ತಾ ಇದ್ದಾರೆ. ಕಾರಣ ಏನು ಅಂತ ನೋಡೋದಾದರೆ ಅವೈಜ್ಞಾನಿಕ ಕಾಮಗಾರಿಯ ಪರಿಣಾಮ. ಕೆಲವೊಂದು ವೈಟ್ ಟ್ಯಾಪಿಂಗ್ ಅಂತಾರೆ, ಅಭಿವೃದ್ಧಿ ಹೆಸರಲ್ಲಿ ರಸ್ತೆಗಳನ್ನು ಎತ್ತರಿಸುವಂಥ ಪ್ರಕ್ರಿಯೆ. ಆಗ ಕೆಳಭಾಗದಲ್ಲಿರುವಂತಹ ರಸ್ತೆಗಿಂತ ಕೆಳಭಾಗದಲ್ಲಿ ಮನೆಗಳಾಗ್ಬಿಡ್ತವೆ. ಆ ಸಂದರ್ಭದಲ್ಲಿ ಬಂದಂಥ ನೀರು ನುಗ್ಗುವಂತಹ ಕೆಲವೊಂದು ಸಿಚುವೇಶನ್ ಎದುರಾಗುತ್ತೆ. ಅದರದ್ದೇ ಪರಿಣಾಮವನ್ನು ಜನಸಾಮಾನ್ಯರು ಎದುರಿಸ್ತಿದ್ದಾರೆ. ಇದರ ಜೊತೆಗೆ ಅಭಿವೃದ್ಧಿ ಹೆಸರಿನಲ್ಲಿ ಭೂಭಾಗವನ್ನೇ ನಾವು ಬಿಟ್ಟಿಲ್ಲ ಅಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಾಂಕ್ರೀಟ್ ಮಯ ಆಗಿದೆ, ಬಂದಂಥ ನೀರು ಭೂಮಿಯನ್ನು ಸೇರುವುದಿಲ್ಲ. ಇದೆಲ್ಲದರ ಪರಿಣಾಮವನ್ನು ಇವತ್ತು ನೋಡಿ ಬೆಂಗಳೂರು ಜನ ಎದುರಿಸ್ತಾ ಇದ್ದಾರೆ. ಈ ರೀತಿ ಬೆಂಗಳೂರಾದರೆ ಬೆಂಗಳೂರಿನಲ್ಲಿ ಜೀವನ ಮಾಡುವುದು ಹೇಗೆ ಅನ್ನುವಂಥ ಪ್ರಶ್ನೆ. ನೋಡಿ, ಈಗಾಗಲೇ ಇನ್ನು ಮೇ ಅಷ್ಟೇ, ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಮಳೆಗಾಲ ಅನ್ನುವಂಥದ್ದು. ಆದರೆ ಅದಕ್ಕೂ ಪೂರ್ವದ ಒಂದೆರಡು ಮಳೆಗೆ ಬೆಂಗಳೂರು ಹಿಂಗಾಗುತ್ತೆ ಅನ್ನೋದಾದರೆ ಇನ್ನು ಬರುವಂತಹ ದೊಡ್ಡ ದೊಡ್ಡ ಮಳೆಗೆ ಬೆಂಗಳೂರಿನ ಪರಿಸ್ಥಿತಿ ಹೇಗಾಗಬೇಡ ಅನ್ನುವಂತಹ ಒಂದು ಸ್ಥಿತಿ ನಿರ್ಮಾಣವಾಗಿದೆ. ಸದ್ಯಕ್ಕೆ ನೀವೇನು ದೃಶ್ಯ ನೋಡ್ತಾ ಇದ್ದೀರಿ, ಇದು 200ಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿದೆ, ರಸ್ತೆ ಎಲ್ಲ ಜಲಾವೃತವಾಗಿದೆ. ನೋಡಿ, ಆ ದ್ವಿಚಕ್ರ ವಾಹನಗಳು ಯಾವ ರೀತಿ ಮುಳುಗಿದ್ದಾವೆ ಅನ್ನೋದನ್ನು ನೀವಿಲ್ಲಿ ನೋಡಬಹುದು. ರೈಟ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾರೆ. ಭವ್ಯ, ಒಂದು ಬೆಂಗಳೂರಿನಲ್ಲಿ ನಿನ್ನೆ ಬಂದಂಥ ಮಳೆಗೆ 200ಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿದೆ ಅನ್ನೋದಾದರೆ ಇನ್ನು ಮುಂದೆ ಮಳೆಗಾಲ ಆರಂಭ ಆದರೆ ಕಥೆ ಏನು ಅಂತ ಸದ್ಯ ಎಲ್ಲಿ ಎಲ್ಲಿ ಯಾವ್ಯಾವ ರೀತಿಯ ಅನಾಹುತವನ್ನು ಜನಸಾಮಾನ್ಯರು ಎದುರಿಸ್ತಿದ್ದಾರೆ ಭವ್ಯ?
ಎಸ್ ದಿವ್ಯಾ, ಸಿಲಿಕಾನ್ ಸಿಟಿಯ ಬಹುತೇಕ ಕಡೆಗಳಲ್ಲಿ ನಿನ್ನೆ ಸುರಿದ ಮಳೆಗೆ ಬಹಳಷ್ಟು ಸಮಸ್ಯೆಗಳು ಕೂಡ ಆಗಿರುವಂತದ್ದು. ಸದ್ಯ ಗ್ರೇಟರ್ ಬೆಂಗಳೂರು ಏನಿದೆ ಅದಕ್ಕೆ ಬಹಳಷ್ಟು ವ್ಯಂಗ್ಯ ಕೂಡ ವ್ಯಕ್ತವಾಗ್ತಿದೆ ಅಂತ ಹೇಳ್ಬೋದು. ಸೊ ನಿನ್ನೆ 2, 3, 4 ಗಂಟೆ ಮಳೆ ಸುರಿದಿದೆ. ಸೊ ಇದರ ಪ್ರಭಾವ ಗಾಂಧಿನಗರ ಆಗಿರ್ಬೋದು, ಕೋರಮಂಗಲ ಆಗಿರ್ಬೋದು, ಆಡುಗೋಡಿ, ಸಿಲಿಕಾನ್ ಸಿಟಿಯ ಬಹುತೇಕ ಅಂದ್ರೆ ಹೆಸರುವಾಸಿಯಾದಂತಹ ಪ್ರದೇಶಗಳಲ್ಲಿ ಕೂಡ ನೀರು ನಿಂತು ಬಹಳಷ್ಟು ಜನರು ಸಮಸ್ಯೆಯನ್ನ ಕೂಡ ಎದುರಿಸ್ತಾ ಇರುವಂತದ್ದು. ಪ್ರಮುಖವಾಗಿ ಗುಂಡೂರಾವ್ ಅವರ ಕ್ಷೇತ್ರ ಅಂದ್ರೆ ಗಾಂಧಿನಗರ, ಈ ಸುಮಾರು 200ಕ್ಕೂ ಹೆಚ್ಚು ಮನೆಗಳಿಗೆ ರಾಜಕಾಲುವೆ ನೀರು ನುಗ್ಗಿರುವಂತದ್ದು. ಸೊ ರಾತ್ರಿಯಿಂದ ಕೂಡ ಜನ ನರಕ ಯಾತನೆ ಅನುಭವಿಸ್ತಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ರಾಜಕಾಲುವೆ ನೀರಂದ್ರೆ ಬಹಳಷ್ಟು ಅಂದ್ರೆ ಬೇರೆ ಬೇರೆ ಟಾಯ್ಲೆಟ್ ಆಗಿರ್ಬೋದು, ಕೊಳಚೆ ನೀರ ಎಲ್ಲ ಕೂಡ ಸೇರಿರುವಂತಹ ನೀರು ಮನೆ ಒಳಗಡೆ ನುಗ್ಗಿರುವಂತದ್ದು. ಸೊ ಇದರಿಂದ ಜನರು ಬಹಳಷ್ಟು ಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಅವರು ನೀರು ಹೊರಗೆ ಹಾಕಿದ್ರು ಕೂಡ ಅವರ ಆರೋಗ್ಯದ ಸಮಸ್ಯೆಯನ್ನ ಕೂಡ ಅವ್ರು ಮುಂದಿನ ದಿನಗಳಲ್ಲಿ ಎದುರಿಸಬೇಕಾಗುತ್ತೆ. ಸೊ ಮತ ಪಡೆದು ಮಂತ್ರಿ ಆಗಿರೋ ದಿನೇಶ್ ಗುಂಡೂರಾವ್ ಅವರ ವಿರುದ್ಧ ಈಗಾಗಲೇ ಬಹಳಷ್ಟು ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇದ್ದಾರೆ. ಯಾಕಂದ್ರೆ ಅಂದ್ರೆ ಮತ ಪಡೆಯುವಾಗ ಬರ್ತಾರೆ, ಆದ್ರೆ ಈ ರೀತಿಯಾದಂತಹ ಸಮಸ್ಯೆ ಆದಾಗ ಮನೆಗಳಿಗೆ ಯಾರು ಬರ್ತಿಲ್ಲ ಅನ್ನೋ ಆಕ್ರೋಶವನ್ನ ಹೊರ ಹಾಕ್ತಾ ಇರುವಂತದ್ದು. ಸದ್ಯ ಒಂದೇ ರಸ್ತೆಯಲ್ಲಿ ಸುಮಾರು 200ಕ್ಕೂ ಹೆಚ್ಚು ಮನೆಗಳಿರುವಂತದ್ದು. ಸೊ ಈ ಬೀದಿಯಲ್ಲಿ ಫುಡ್ ಡೆಲಿವರಿ ಬಾಯ್ಸ್ ಗಳ ಮನೆ ಕೂಡ ಇರುವಂತದ್ದು. ಸೊ ಹೀಗಾಗಿ ರಾತ್ರಿ ಅವರು ಫುಡ್ ಡೆಲಿವರಿ ಮಾಡಿ ಬಂದು ತದನಂತರ ಮಲಗಿದ್ದು. ಸೊ ಈ ಸಂದರ್ಭದಲ್ಲಿ ಜೋರಾಗಿ ಮಳೆ ಬಂದು ಮನೆಯೊಳಗೆ ನೀರು ನುಗ್ಗಿದೆ. ಸೊ ಹೀಗಾಗಿ ಮನೆಯಲ್ಲಿದ್ದಂತಹ ಸಿಲಿಂಡರ್ಗಳಾಗಿರ್ಬೋದು, ಸೋಫಾ, ಮಂಚ, ಪುಸ್ತಕ ಎಲ್ಲವೂ ನೀರು ಪಾಲಾಗಿರುವಂತದ್ದು. ಸದ್ಯ ಅದೇ ಬಡಾವಣೆಯಲ್ಲಿ ಒಂದು ಸ್ಟ್ರೋಕ್ ಆಗಿರುವ ದಂಪತಿಗಳು ಕೂಡ ಇದ್ರು. ಸೊ ಮನೆ ತುಂಬಾ ನೀರು ನುಗ್ಗಿರುವ ಪರಿಣಾಮ ದಂಪತಿಗಳು ನರಳಾಟವನ್ನ ಕೂಡ ಮಾಡ್ತಾ ಇರುವಂತದ್ದು. ಇಡೀ ರಾತ್ರಿ ನರಕ ಯಾತನೆಯನ್ನ ಅನುಭವಿಸಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಇವತ್ತು ಅಂದ್ರೆ ಮುಂಜಾನೆಯಿಂದ ಕೂಡ ನೀರು ಹೊರ ಹಾಕೋದ್ರಲ್ಲಿ ಇನ್ನೂ ಕೂಡ ನಿರಂತರ ಆಗಿರುವಂತದ್ದು. ಯಾಕಂದ್ರೆ ಇನ್ನೂ ಕೂಡ ಬಿಸಿಲು ಬಂದಿಲ್ಲ. ಸೊ ಇದ್ರ ಕಾರಣಕ್ಕಾಗಿ ಬಹಳಷ್ಟು ಸಮಸ್ಯೆಗಳು ಉಲ್ಬಣ ಆಗಿದೆ. ಮತ್ತೊಂದ್ ಕಡೆ ಕೋರಮಂಗಲ ಕೂಡ ಅದೇ ರೀತಿಯಾದಂತಹ ಸಮಸ್ಯೆ ಇರುವಂತದ್ದು.
80 ಫೀಟ್ ರೋಡ್ ಕೋರಮಂಗಲದಲ್ಲಿ ಸಂಪೂರ್ಣವಾಗಿ ರಸ್ತೆಯಲ್ಲಿ ನೀರು ನಿಂತಿರೋ ಕಾರಣಕ್ಕಾಗಿ ವಾಹನ ಸವಾರರು ಪರದಾಟವನ್ನ ಮಾಡ್ತಾ ಇದ್ದಾರೆ. ಸೊ ಭಾರಿ ಮಳೆಯಲ್ಲಿ ಕೆಲಸಕ್ಕೆ ತೆರಳೋಕೆ ಕೂಡ ಬಹಳಷ್ಟು ಕಷ್ಟ ಆಗಿದೆ. ಯಾಕಂದ್ರೆ ಕೋರಮಂಗಲ ಅಂದ್ರೆ IT BT ಕಂಪನಿಯಲ್ಲಿ ಕೆಲಸ ಮಾಡುವಂತ ಬಹಳಷ್ಟು ಜನಸಾಮಾನ್ಯರು ಅಂದ್ರೆ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಸೊ ಬಹುತೇಕ ಮಂದಿ ಇವತ್ತು ವರ್ಕ್ ಫ್ರಮ್ ಹೋಮ್ ತೆಗೆದುಕೊಂಡು ಮನೆಯಲ್ಲೇ ಕೆಲಸವನ್ನ ಕೂಡ ಮಾಡ್ತಾ ಇರುವಂತದ್ದು. ಮತ್ತೊಂದ್ ಕಡೆ ಸಾಯಿ ಲೇಔಟ್ ಅಲ್ಲಿ ಕಳೆದ 4-5 ದಿವಸಗಳಿಂದ ಕೂಡ ಈ ಸಮಸ್ಯೆ ಇದೆ. ಇವತ್ತು ಅಂದ್ರೆ ನಿನ್ನೆ ಕಮಿಷನರ್, BBMP commissioner ಭೇಟಿ ಕೊಟ್ಟಿದ್ರು. ಸೊ ಈ ಕಾರಣಕ್ಕಾಗಿ ಇವತ್ತು ಬೋಟಿನ ವ್ಯವಸ್ಥೆ ಮಾಡಿದ್ದಾರೆ. ಸೊ ಅಲ್ಲಿರುವಂತಹ ನಿವಾಸಿಗಳನ್ನ ಬೋಟ್ ನಲ್ಲಿ ಬೇರೆ ಪ್ರದೇಶಕ್ಕೆ ಕರೆದೊಯ್ಯುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಸದ್ಯದ ಪರಿಸ್ಥಿತಿ ದಿವ್ಯಾ, ಸಿಲಿಕಾನ್ ಸಿಟಿಯಲ್ಲಿ ಬಹುತೇಕವಾಗಿ ಸಮಸ್ಯೆಯಿಂದ ಕೂಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ನಿನ್ನೆ ಸುರಿದ ಮಳೆಗೆ ಬಹಳಷ್ಟು ಸಮಸ್ಯೆ ಉಲ್ಬಣ ಆಗಿದೆ ದಿವ್ಯಾ.
ಓಕೆ, Thank you ನಿಮ್ಮೆಲ್ಲ ಮಾಹಿತಿಗಾಗಿ ಭವ್ಯ. ಬೆಂಗಳೂರಿನಲ್ಲಿ ರಾತ್ರಿ ಸುರಿದಂಥ ಮಳೆಗೆ ಸಂಪೂರ್ಣ ಬೆಂಗಳೂರು ಜಲಾವೃತಗೊಂಡಿದೆ. ಜನಜೀವನ ಕಷ್ಟವಾಗಿದೆ. ರಸ್ತೆಗಳೆಲ್ಲ ನದಿಗಳಂತೆ ತುಂಬಿ ಹರಿತಾ ಇದ್ದಾವೆ. ಇದೆಲ್ಲದರ ನಡುವೆ ಮಳೆ ಅವಾಂತರ ಕಡಿಮೆ ಮಾಡೋದಕ್ಕೆ ನೋಡಿ ಪೊಲೀಸಪ್ಪ ಯಾವ ರೀತಿ ಸಾಥ್ ಕೊಟ್ಟಿದ್ದಾರೆ ಅಂತ. ಒಳಚರಂಡಿಗೆ ಇಳಿದ ನೀರು ಹರಿವನ್ನ ಸರಿಪಡಿಸೋದಕ್ಕೆ ಸಾಹಸ ಪಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಈ ಖಾಕಿಯ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. 80 ಫೀಟ್ ರೋಡ್ ಕೋರಮಂಗಲದಲ್ಲಿ ಕಂಡು ಬಂದಂತಹ ದೃಶ್ಯ ಅದು. ಭಾರಿ ಮಳೆಯಲ್ಲಿ ಕೆಲಸ ಮಾಡ್ತಾ ಇದ್ರು ಈ ಟ್ರಾಫಿಕ್ ಪೊಲೀಸಪ್ಪ. ರಸ್ತೆಯಲ್ಲಿ ನಿಂತಿದ್ದ ನೀರನ್ನ ಹೋಗಲಾಡಿಸೋದಕ್ಕೆ ಹರಸಾಹಸ ಪಟ್ಟಿದ್ದಾರೆ.
उधर भी दिखा दे यार, बस यही ना।
ಬೆಂಗಳೂರಲ್ಲಿ ರಸ್ತೆ ಇದ್ದಿದ್ರೆ ಏನಾದರೂ ನೀರು ಹಿಂಗೆ ಬಂತು ಅಂದರೆ ಅದಕ್ಕೊಂದು ಪಾತ್ವೆ ಮಾಡಿಕೊಡ್ಬೋದಾಗಿತ್ತು, ಅದಕ್ಕೊಂದು ದಾರಿ ಮಾಡಿಕೊಡ್ಬೋದಾಗಿತ್ತು. ಆದರೆ ರಸ್ತೆ ಎಲ್ಲ ಗುಂಡಿಮಯ ಆಗಿಬಿಟ್ಟಿದೆ. ಹಾಗಾಗಿ ಎಲ್ಲೆಲ್ಲಿ ನೀರಿದೆ, ಎಲ್ಲಿ ಚರಂಡಿ ಇದೆ ಯಾವುದು ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನೀರು ನಿಂತಲ್ಲೇ ನಿಂತುಬಿಟ್ಟಿದೆ. ನೋಡ್ತಾ ಇದ್ದಂಥ ಪೊಲೀಸಪ್ಪ ಸುಮ್ಮನೆ ಇರೋದಕ್ಕಾಗಲಿಲ್ಲ. ಆ ನೀರಿಗೆ ದಾರಿ ಮಾಡಿಕೊಟ್ಟಿದ್ದಾರೆ ನೋಡಿ. ಆ ಚರಂಡಿ ಅಲ್ಲಿ ಬ್ಲಾಕ್ ಆಗಿದೆಯಲ್ಲ, ಅದನ್ನು ರಿಮೂವ್ ಮಾಡಿ ನೀರು ಹರಿಯೋದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಟ್ರಾಫಿಕ್ ಪೊಲೀಸ್ನ ಈ ಕಾರ್ಯಕ್ಕೆ ಸಾರ್ವಜನಿಕರು ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
हाँ, अपना उधर भी दिखा दे यार, बस यही ना।
ಬೆಂಗಳೂರಿನ ಸಾಯಿ ಲೇಔಟ್ ಜನ ಈ ಮಳೆಗೆ ತತ್ತರಿಸಿ ಹೋಗಿದ್ದಾರೆ. ಪ್ರತಿ ವರ್ಷ ಕೂಡ ಇದೇ ರೀತಿ ಗೋಳಲ್ವಾ ಅಂತ ಹೇಳಿ ತಮ್ಮ ನೋವನ್ನು ತೋಡಿಕೊಳ್ತಿದ್ದಾರೆ. ಬಹುತೇಕ ಬಡಾವಣೆಗೆ ಮುಳುಗ್ ಹೋಗಿದೆ. ಸ್ಥಳೀಯರ ಪರದಾಟ ಮುಂದುವರೆದಿದೆ. ರಾತ್ರಿ ಸುರಿದಂಥ ಮಳೆಗೆ ಲೇಔಟ್ ಪೂರ್ತಿ ಜಲಾವೃತಗೊಂಡಿದೆ. ಬೋಟ್ ಮೂಲಕ ಸ್ಥಳೀಯ ನಿವಾಸಿಗಳ ರಕ್ಷಣೆಯನ್ನ ಮಾಡಲಾಗ್ತಾ ಇದೆ. ಮೊಣಕಾಲ್ವರೆಗೂ ಕೂಡ ನೀರು ತುಂಬಿದೆ. ರಾತ್ರಿ ಸುರಿದಂಥ ಮಳೆಗೆ ಸಾಯಿ ಲೇಔಟ್ ಪೂರ್ತಿ ಜಲಾವೃತಗೊಂಡಿದೆ. ಬೋಟ್ ಮೂಲಕ ಅಲ್ಲಿನ ಸ್ಥಳೀಯ ನಿವಾಸಿಗಳ ರಕ್ಷಣೆಯನ್ನ ಮಾಡಲಾಗ್ತದೆ. ಮೊಣಕಾಲಿನವರೆಗೂ ಕೂಡ ನೀರು ತುಂಬಿ ಅವಾಂತರ ಸೃಷ್ಟಿಯಾಗಿದೆ. ಮನೆಯಲ್ಲಿದ್ದ ವಸ್ತುಗಳೆಲ್ಲ ಮಳೆ ನೀರಿಗೆ ಆಹುತಿಯಾಗೋಗಿದೆ. ಇದ್ಯಾವುದು ಮಲೆನಾಡು ಭಾಗವೋ ಅನ್ನೋ ಮಟ್ಟಕ್ಕೆ ನೋಡಿ ಮಳೆ ಧೋ ಅಂತ ಸುರಿತಾ ಇದೆ.
3ರಿಂದ 4 ಅಡಿ ನೀರು ನಿಂತ್ಕೊಳ್ಳುತ್ತೆ ಅನ್ನೋದಾದರೆ, ಬೋಟಲ್ಲಿ ಅವ್ರನ್ನ ಕರ್ಕೊಂಡು ಹೋಗಬೇಕು ಅನ್ನೋದಾದರೆ ಎಷ್ಟು ಅವೈಜ್ಞಾನಿಕ ಕಾಮಗಾರಿ, ಎಷ್ಟು ಅವೈಜ್ಞಾನಿಕವಾಗಿ ಬೆಂಗಳೂರನ್ನು ಅಭಿವೃದ್ಧಿ ಪಡಿಸ್ತಿದ್ದಾರೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ನಿದರ್ಶನ. ವಿಶೇಷವಾಗಿ ಸಾಯಿ ಲೇಔಟ್ ಬಗ್ಗೆ ಹೇಳಬೇಕು ಅನ್ನೋದಾದರೆ ಪ್ರತಿ ವರ್ಷ ಕೂಡ ಇಂಥದ್ದೇ ವಿಜುವಲ್ಸ್, ಅದೇ ರೀತಿಯ ಒಂದು ಸಮಸ್ಯೆನ ಅಲ್ಲಿನ ಜನ ಎದುರಿಸ್ತಾ ಇದ್ದಾರೆ. ನೀವು ಈ ದೃಶ್ಯ ನೋಡ್ತಾ ಇದ್ದೀರಿ ನೋಡಿ, ಅದು ರಸ್ತೆ ರಸ್ತೆ ಅಂತ ಹೆಂಗಾದರೂ ಹೇಳೋದಕ್ಕೆ ಸಾಧ್ಯವ? ನೋಡಿ, ಅಲ್ಲಿನ ಜನರನ್ನ ಮಳೆ ಬಂದ ಸಂದರ್ಭದಲ್ಲಿ ಹೀಗೆ ನೀರು ತುಂಬಿಕೊಂಡಾಗ ಅಲ್ಲಿಂದ ಖಾಲಿ ಮಾಡಿಸುವಂಥ ಪ್ರಕ್ರಿಯೆ ನಡೆಯುತ್ತೆ. ಸೊ ಬೋಟ್ ಮೂಲಕ ಸ್ಥಳೀಯ ನಿವಾಸಿಗಳ ರಕ್ಷಣೆಯನ್ನು ಮಾಡಲಾಗ್ತಾ ಇದೆ. ನೋಡಿ, ಆ ಪುಟ್ ಪುಟ್ ಮಕ್ಕಳನ್ನ ಹಿಡ್ಕೊಂಡು ಸ್ಥಳೀಯರು ಎಲ್ಲಿ ಹೋಗಬೇಕು, ಹೆಂಗಿರಬೇಕು? ನೀರು ಖಾಲಿ ಆಗೋವರೆಗೂ ಕೂಡ ಸಾಯಿ ಲೇಔಟ್ ಜನರ ಪರಿಸ್ಥಿತಿ ಹಿಂಗೆ ಅಂತ ಹೇಳಕ್ಕೆ ಬರೋದಿಲ್ಲ. ಕಷ್ಟಪಟ್ಟು ಇಷ್ಟಪಟ್ಟು ಅದು ಇದು ಅಂತ ಮನೆಗೆ ಸಾಮಗ್ರಿ ತಂದಿಟ್ಕೊಂಡಿರ್ತಾರೆ, ಅದೆಲ್ಲ ನೀರು ಪಾಲು, ಜೀವ ಉಳಿದ್ರೆ ಸಾಕಪ್ಪ ಅನ್ನುವಂಥ ಪರಿಸ್ಥಿತಿ. ಹಿಂಗೆ ನೀರು ನುಗ್ಗಿಬಿಟ್ರೆ ಜಿರಳೆಯಿಂದ ಹಿಡಿದು ಹಾವಿಂದ ಹಿಡಿದು ಪಲ್ಲಿಗಳಿಂದ ಹಿಡಿದು ಪ್ರತಿಯೊಂದು ಕೂಡ ಮನೆಯೊಳಗೆ ನುಗ್ಗಿಬಿಡುತ್ತೆ. ಎಂಥ ಒಂದು ದುಸ್ಥಿತಿ ಅಂತ ಹೇಳಿದ್ರೆ ನಿತ್ಯ ಜೀವನಕ್ಕೆ ಪರದಾಟ. ನೋಡಿ, ಮಳೆ ಬಂತು ಅಂತ ಶಾಲೆಗೆ ಹೋಗೋದು ತಪ್ಸೋಕ್ಕಾಗತ್ತಾ, ಕಾಲೇಜಿಗೆ ಹೋಗೋದು ತಪ್ಸೋಕ್ಕಾಗತ್ತಾ, ಆಫೀಸ್ಗೆ ಹೋಗೋದು ತಪ್ಸೋಕ್ಕಾಗತ್ತಾ? ಜೀವನ ಅದು. ಹಿಂಗೆ ನೀರು ಬೇರೆ ತುಂಬ್ಕೊಂಡ್ಬಿಟ್ರೆ ಕಥೆ ಏನು ಅಂತ. ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಪ್ರತಿಯೊಬ್ಬ ನಾಗರಿಕ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾನೆ, ಅದರ ಹಣೆ ಬರ ನೋಡಿ ಹೆಂಗಿದೆ. ಇಂಥ ದುಸ್ಥಿತಿಯನ್ನು ಎದುರಿಸಲೇಬೇಕು. ಎಷ್ಟೇ ಟ್ಯಾಕ್ಸ್ ಕಟ್ಟಿದ್ರೇನೋ ಕಟ್ಟಿಲ್ಲ ಅಂದ್ರೇನೋ, ಬೆಂಗಳೂರಿನ ಪರಿಸ್ಥಿತಿ ಮಾತ್ರ ಕಳೆದ ಹಲವಾರು ವರ್ಷಗಳಿಂದ ಬದಲಾಗ್ತಾನೇ ಇಲ್ಲ. ನೋಡಿ, ಸಾಯಿ ಲೇಔಟ್ನ ದೃಶ್ಯ ನೋಡ್ತಾ ಇದ್ದೀರಿ, ಬಡಾವಣೆಗೆ ಬಡಾವಣೆಯೇ ಮುಳುಗಿ ಹೋಗಿದೆ. ನೋಡಿ, ಎಂಥ ಹರಸಾಹಸ ಪಡಬೇಕು, ಪೊಲೀಸ್ ಇರಬೇಕು, ಅಗ್ನಿಶಾಮಕ ದಳ ಸಿಬ್ಬಂದಿ ಇರಬೇಕು, ಪ್ರತಿಯೊಬ್ಬರು ಕೂಡ ಇಂಥ ಸಂದರ್ಭದಲ್ಲಿ ಅವರ ಜೀವ ಲೆಕ್ಕಿಸದೆ ಅವ್ರ ಮನೆ ಮಠ ಬಿಟ್ಟು ಹಿಂಗೆ ಸೇವೆಗೆ ನಿಂತ್ಕೋಬೇಕಾದಂಥ ದುಸ್ಥಿತಿ. ಭಾರಿ ಮಳೆಗೆ ಬ್ರ್ಯಾಂಡ್ ಬೆಂಗಳೂರು ಮುಳುಗಿ ಹೋಗ್ತಾ ಇದೆ. ಇನ್ನು MS Ramaiah ಈ ಸಿಟಿ ಭಾಗದಲ್ಲಂತೂ ಸಂಪೂರ್ಣ ಮಳೆ ನೀರಿನಿಂದ ಜಲಾವೃತಗೊಂಡಿದೆ. ಥಣಿಸಂದ್ರದ ದೃಶ್ಯವನ್ನು ನಾವು ನೋಡ್ತಾ ಇದ್ದೀರಿ. MS Ramaiah city ಇದು ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಥಣಿಸಂದ್ರ ಮುಖ್ಯ ರಸ್ತೆ, MS Ramaiah north city, ಈ ಭಾಗದಲ್ಲಿ ಸಂಪೂರ್ಣ ರಸ್ತೆಗಳೆಲ್ಲವೂ ಕೂಡ ಜಲಾವೃತಗೊಂಡಿದೆ. ನಿತ್ಯ ಪರದಾಟದಂಥ ಸನ್ನಿವೇಶ. ಅಲ್ಲೊಂದು ಪುಟ್ಟ ಮಗು ಸೈಕಲಲ್ಲಿ ಬೇರೆ ಬರ್ತಾ ಇದೆ. ಯಾಕೆ ದುಸ್ಸಾಹಸ ಕೈ ಹಾಕ್ತಾರೆ ನಿಜಕ್ಕೂ ಕೂಡ ಅರ್ಥ ಆಗೋದಿಲ್ಲ. ಎಲ್ಲಿ ಗುಂಡಿ ಇದೆ, ಎಲ್ಲಿ ರಸ್ತೆ ಇದೆ, ಏನೂ ಕೂಡ ಅರ್ಥ ಆಗೋದಿಲ್ಲ. ಪೋಷಕರು ಕೂಡ ಬಹಳ ಎಚ್ಚರಿಕೆಯಿಂದ ಇರಬೇಕು, ಮಕ್ಕಳನ್ನು ಹೀಗೆ ಬಿಡಬಾರ್ದು. ನೋಡಿ, ಬೆಂಗಳೂರಲ್ಲಿ ಬಹುತೇಕ ರಸ್ತೆಗಳಿಲ್ಲ, ಬಹಳ ಗುಂಡಿಗಳಿದ್ದಾವೆ, ಚರಂಡಿ ಯಾವುದು, ರಸ್ತೆ ಯಾವುದು, ಮ್ಯಾನ್ಹೋಲ್ ಯಾವುದು, ಯಾವುದು ಕೂಡ ಗೊತ್ತಾಗೋದಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬ ನಾಗರಿಕರು ಕೂಡ ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಸರ್ವಜ್ಞ ನಗರ ಇಲ್ಲೂ ಕೂಡ ಮಳೆಯಿಂದ ಜಲಾವೃತಗೊಂಡಿದೆ. ಸೋಕಾಲ್ಡ್ ನಾಯಕರು ಇಲ್ಲಿಂದ ಆಯ್ಕೆ ಆಗ್ತಿರ್ತಾರೆ, ಆದರೆ ಆಯ್ಕೆಯಾಗಿ ತಾವು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಲ್ಲಿರ್ತಾರೆ. ಓಟ್ ಹಾಕಿದ ಜನರ ಪರಿಸ್ಥಿತಿ ನೋಡಿ ಹೆಂಗಿದೆ. ಇದು ಸರ್ವಜ್ಞ ನಗರದ ದುಸ್ಥಿತಿ. ಸರ್ವಜ್ಞ ನಗರ ಕ್ಷೇತ್ರದ ನಾಗಾವರ ವಾರ್ಡ್ ಸಂಪೂರ್ಣ ನೀರುಮಯ. ನಿನ್ನೆ ರಾತ್ರಿಯಿಂದ ನಿವಾಸಿಗಳು ಜಾಗರಣೆ ಮಾಡ್ತಾ ಇದ್ದಾರೆ. ಸ್ಥಳೀಯ ಶಾಸಕರ ವಿರುದ್ಧ ನಿವಾಸಿಗಳು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಯಾವ ತರ ಮಾಡಿದಾರೆ ನೋಡಿ.
ಅವೈಜ್ಞಾನಿಕ ಕಾಮಗಾರಿಯ ಪರಿಣಾಮ ನೋಡಿ ಹೆಂಗಾಗಿರುತ್ತೆ.
ನೋಡಿ, ಪಾಪ ಹೆಣ್ಮಕ್ಳು ನೋಡಿ ಎಷ್ಟು ಕಷ್ಟ ಪಡ್ತಾ ಇದಾರೆ ನೋಡಿ.
ನೀವು ಯಾವುದೇ ಭಾಗ ತಗೊಂಡ್ರೂ ಕೂಡ ಯಾವುದು ತಗ್ಗೂ ಅಲ್ಲ, ಯಾವುದು ಎತ್ತರನೂ ಅಲ್ಲ. ಹೀಗೆ ಏರಿಯಾಗೇರಿಯಾನೇ ಜಲಾವೃತ ಆಗುತ್ತೆ ಅನ್ನೋದಾದರೆ, ನಾವು ಹಿಂದೆಲ್ಲ ಹೇಳ್ತಿದ್ವಿ 10-15 ವರ್ಷದ ಹಿಂದೆ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗುತ್ತೆ ಅಂತ.
ನೋಡಿ ಅವ್ರದೆಲ್ಲ ಪರಿಸ್ಥಿತಿ ಹೆಂಗಿದೆ. ದಯವಿಟ್ಟು
ಹೌದು, ಕೆಲವೊಂದು ಭಾಗದಲ್ಲಿ ತಗ್ಗಿತ್ತು. ಬಟ್ ಈಗ ಬಹುತೇಕ ಎಲ್ಲ ಏರಿಯಾಗಳು ಕೂಡ ನೀರಿನಿಂದ ಜಲಾವೃತ ಆಗ್ತಿದೆ ಅನ್ನೋದಾದರೆ ಕಾರಣ ಏನು?
ನಮ್ಮ MLA ಸಾಹೇಬರು ದಯವಿಟ್ಟು ಸ್ವಲ್ಪ ನೋಡ್ರಿ.
ಇದನ್ನು ಆದಷ್ಟು ಬೇಗ ಸರಿಪಡಿಸಬೇಕಾಗಿದೆ.
ಇದೇ ನಮ್ಮ MLA ಸಾಹೇಬ್ರದು ಅಭಿವೃದ್ಧಿ. 4 ಬಾರಿ MLA ಆಗ್ಬಿಟ್ಟು ಅಭಿವೃದ್ಧಿ ಆಗಿದ್ದಾರೆ ನೋಡಿ. ದಯವಿಟ್ಟು ನೋಡ್ರಿ, ನೋಡಿ ಪಾಪ ಜನ ನೋಡಿ
ನೋಡಿ, ಇಲ್ಲಿ ಬಹಳ ಮುಖ್ಯವಾಗಿ ನಾನಾಗಲೇ ಉಲ್ಲೇಖ ಮಾಡ್ತಾ ಇದ್ದೆ, ಸೋ ಕಾಲ್ಡ್ ನಾಯಕರು ಅಂತ ಹೇಳಿ. KJ George ಅವರು ಪ್ರತಿನಿಧಿಸುವಂಥ ಕ್ಷೇತ್ರ ಇದು.
ಯಾವ ತರ ಮಾಡಿದ್ದಾರೆ ನೋಡಿ.
ಅವ್ರ ಭಾಗದ ಈ ಜನರ ಪರಿಸ್ಥಿತಿ ನೋಡಿ ಹೆಂಗಿದೆ. KJ George ಅಂದಾಗ ನೋಡಿ, ಪ್ರತಿ ಸಲ ಕಾಂಗ್ರೆಸ್ ಏನಾದರೂ ಅಧಿಕಾರಕ್ಕೆ ಬರುತ್ತೆ ಅನ್ನೋದಾದರೆ ಸಚಿವ ಸ್ಥಾನ ಇಲ್ಲದ ಸಿಚುವೇಶನೇ ಇಲ್ಲ.
ಪಾಪ ಹೆಣ್ಮಕ್ಳು ನೋಡಿ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ನೋಡಿ.
ಸಚಿವ ಸ್ಥಾನವನ್ನು ಅಲಂಕರಿಸಿರುವಂಥ KJ George ಅವ್ರಿಗೆ ಈ ಕ್ಷೇತ್ರ ಗಮನಕ್ಕೆ ಬರ್ತಾ ಇಲ್ವಾ? ಸರ್ವಜ್ಞ ನಗರ ಅಥವಾ ಸಾಯಿ ಲೇಔಟು, ಹೀಗೆ ಬೆಂಗಳೂರಿನ ಬಹುತೇಕ ಏರಿಯಾಗಳಲ್ಲಿ ಇವತ್ತು ದುಸ್ಥಿತಿ ಇದೆ ಅಂತ ಹೇಳಿದ್ರೆ ಆ ಭಾಗದ ನಾಯಕರು ಏನು ಮಾಡ್ತಿದ್ದಾರೆ, ಆ ಜನಪ್ರತಿನಿಧಿಗಳಿಗೆ ಏನು ಮಾಡ್ತಿದ್ದಾರೆ ಅಂತ. ಸೊ ಹಾಗಾಗಿ ಆದಷ್ಟು ಬೇಗ ಬೆಂಗಳೂರಿನ ಈ ಸಮಸ್ಯೆಯನ್ನು ಶಾಶ್ವತವಾಗಿ ಪರಿಹಾರ ಮಾಡೋ ನಿಟ್ಟಿನಲ್ಲಿ ಗಮನ ಹರಿಸಬೇಕಾಗತ್ತೆ.
ಜನಗಳಿಗೆ ಇದು MLA ಸಾಹೇಬ್ರಿಗೆ.
ಯಾರು ತೋರಿಸ್ಕೊಟ್ಟಿಲ್ಲ ಎಲ್ಲ.
ಒಂದು ಗಂಟೆಯಿಂದ ನಿರಂತರವಾಗಿ ಬಂದಂಥ ಮಳೆಯಿಂದಾಗಿ ಈ ರೀತಿಯ ಸಮಸ್ಯೆ ಆಗಿದೆ ಅಂತ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಹೇಳಿದ್ದಾರೆ. ಹೌದು, ನಿನ್ನೆ ರಾತ್ರಿ ಸುರಿದಂಥ ಮಳೆಯ ಅವಾಂತರದ ಕುರಿತಂತೆ ರಾಮಲಿಂಗಾರೆಡ್ಡಿಯವರು ಮಾತಾಡಿದ್ದಾರೆ. ಒಂದು ಗಂಟೆಯಲ್ಲಿ ಸುರಿದ ಮಳೆಯಿಂದ ಈ ರೀತಿಯ ಸಮಸ್ಯೆಯಾಗಿದೆ. ಪ್ರಕೃತಿ ವಿಕೋಪದ ಮುಂದೆ ಯಾರೂ ಏನು ಮಾಡೋಕ್ಕಾಗೋದಿಲ್ಲ. ಮಳೆ ಅವಾಂತರದ ಬಗ್ಗೆ ಸಚಿವ ರಾಮಲಿಂಗಾರೆಡ್ಡಿಯವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು. ಈ ಬಾರಿ ಮಳೆ ಜಾಸ್ತಿಯಾಗಿದೆ, ನಮ್ಮ ಕ್ಷೇತ್ರದಲ್ಲಿ ಸಮಸ್ಯೆಯಾಗಿದೆ. ಸಿದ್ದರಾಮಯ್ಯ ಹಿಂದಿನ ಸರ್ಕಾರದಲ್ಲಿ ರಾಜುವೆ ಕಾಲುವೆಯನ್ನು ಮಾಡಲಾಗಿತ್ತು. ವರ್ಲ್ಡ್ ಬ್ಯಾಂಕ್ನಿಂದ ಹಣ ಪಡೆದು ಕಾಮಗಾರಿ ನಡೀತಾ ಇದೆ. ವಿಪಕ್ಷಗಳು ಆಡಳಿತದಲ್ಲಿದ್ದಾಗ ನಮ್ಮ ಕೆಲಸ ಮುಂದುವರಿಸಬೇಕಾಗಿತ್ತು, ಅವರ ಕೆಲಸ ಮಾಡಿಸಿಲ್ಲ, ನಾವು ಆ ಕಾಮಗಾರಿಯನ್ನು ಮುಂದುವರಿಸಿದ್ದೇವೆ ಅಂತ ಹೇಳಿದ್ದಾರೆ. ಅದರ ಸಮಸ್ಯೆ ಬಗೆಹರಿತಾ ಇಲ್ಲ, ಅದು ವಾಸ್ತವ. ಸೊ ರಾಮಲಿಂಗಾರೆಡ್ಡಿಯವರು ಕಾರಣ ಕೊಡ್ಬೋದು ಅಥವಾ ಸೊಲ್ಯೂಷನ್ ನಾವು ಹಿಂಗೆ ಮಾಡಿದ್ದೀವಿ ಅಂತ ಹೇಳಿ ಪರಿಹಾರದ ವಿಚಾರವನ್ನು ಪ್ರಸ್ತಾಪ ಮಾಡ್ಬೋದು. ಬಟ್ ರೈಟ್ ನಾವು ಏನಾಗ್ತಿದೆ, ಸಮಸ್ಯೆ ಆಗ್ತಾ ಇದೆ. ಆ ಸಮಸ್ಯೆಗೇನು ಪರಿಹಾರ ಅದಾಗ್ತಿಲ್ಲ ಅನ್ನೋದೇ ಜನರ ಗೋಳು, ನೋವು.
ದಕ್ಷಿಣದಲ್ಲಿ ಬೆಂಗಳೂರಲ್ಲಿ ಒಂದು 100 ಸ್ಥಳಗಳಿದೆ. ಆ 100 ಸ್ಥಳಗಳಲ್ಲಿ 90 ಮಿಲಿಮೀಟರ್ಗಿಂತಲೂ ಜಾಸ್ತಿ ಮಳೆ ಒಂದೇ ಗಂಟೆಯಲ್ಲಿ ಆಗಿಬಿಟ್ರೆ ಆ 100 ಕ್ರಿಟಿಕಲ್ ಪಾಯಿಂಟ್ಸ್ ಅಂತ ಹೇಳ್ಬೋದು, ಅಲ್ಲಿ ಫ್ಲಡ್ಸ್ ಆಗುತ್ತೆ. ನಿನ್ನೆ ರಾತ್ರಿ 132 ಮಿಲಿಮೀಟರ್ ಮಳೆ ಬಿದ್ದಿದೆ. ಅದರಲ್ಲೂ ಬೆಂಗಳೂರು ದಕ್ಷಿಣದಲ್ಲಿ ಜಾಸ್ತಿ ಬಿದ್ದಿದೆ. ನಮ್ಮ ಕ್ಷೇತ್ರದಲ್ಲಿ 5-6 ವರ್ಷದಿಂದ ನಮ್ಗೆ ಯಾವ ಸಮಸ್ಯೆನೂ ಇರಲಿಲ್ಲ. ಈ ಸಲ ಮಳೆ ಜಾಸ್ತಿ ಆಗಿದ್ದರಿಂದ ನಮ್ಮಲ್ಲಿ ಸ್ವಲ್ಪ ತೊಂದರೆ ಆಯಿತು. ಕಾರಣ ಏನು ಅಂದರೆ, ಒಂದು ಮೆಜೆಸ್ಟಿಕ್ಕಿಂದ ಕೆಂಪಾಂಬುದಿ ಕೆರೆಯಿಂದ ಪ್ರಾರಂಭ ಆದರೆ ಆ ನೀರು ಬೆಳ್ಳಂಡೂರಿಗೆ ಬರುತ್ತೆ. ಮತ್ತು ಈ ಕಡೆ ಮೀನಾಕ್ಷಿ ಟೆಂಪಲ್ ಇದೆಯಲ್ಲ, ಅಲ್ಲಿಂದ ಬರುತ್ತಲ್ಲ ಸ್ಟಾರ್ಮ್ ಟ್ರೈನ್, ಮಡಿವಾಳ ಕೆರೆ ಮೇಲೆ 7 ಕೆರೆಗಳ ನೀರು ಬರುತ್ತೆ. ಆಮೇಲೆ BDAದವರು ಒಂದು ಬಂಡ್ ಹಾಕ್ಬಿಟ್ಟಿದ್ರು. ಈ 2 ಸ್ಟಾರ್ ಟ್ರೈನು, ಒಂದು ಡಬಲ್ ರೋಡ್ದು, ಇನ್ನೊಂದು ಮಡಿವಾಳ ಕಡೆಯಿಂದ ಬರೋದು, ಎರಡೂ ನೀರು ಬೆಳ್ಳಂಡೂರು ಕೆರೆಗೆ ಹೋಗಬಾರ್ದು ಅಂತ ಬಂಡಾಕಿ ಚಿಕ್ಕ ನಾಲೆ ಮಾಡಿದ್ದರು. ಅದು ಸಾಕಾಗಲಿಲ್ಲ. ಅದರಿಂದ ನಮ್ಗೆ ಸ್ವಲ್ಪ ತೊಂದರೆ ಆಯಿತು. ಬೆಳಿಗ್ಗೆ ಅದನ್ನು ಹೊಡೆದಾಕಿದ್ದೀವಿ, ನಮ್ಮ ಇಂಜಿನಿಯರ್ಸ್ ಹೋಗಿ ಹೊಡೆದಾಕಿದ್ದಾರೆ. ಮತ್ತು ನಮ್ಮಲ್ಲಿ 7-8 ವರ್ಷದಿಂದ ಯಾವ ಸಮಸ್ಯೆನೂ ಇರಲಿಲ್ಲ. ನಿನ್ನೆ ಸ್ವಲ್ಪ ತೊಂದರೆ ಆಗಿದೆ.